ಹಾಸನದಲ್ಲಿ prajwal revanna pendrive ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿಗೆ ಡಿಸಿಎಂ DK Shivakumar ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಟ್ಟಿದ್ದಾರೆ. ಪ್ರಸಕ್ತ ರಾಜ್ಯ ರಾಜಕಾರಣದ ಬಗ್ಗೆ ವಿವರಣೆಗಳನ್ನ ಡಿಸಿಎಂ DK Shivakumar ಕೊಟ್ಟಿದ್ದಾರೆ. ಅದರಲ್ಲೂ ಪೆನ್ಡ್ರೈವ್ ಪ್ರಕರಣದ ನಂತರ ರಾಜ್ಯದಲ್ಲಿ ಇರುವಂತಹ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಚುನಾವಣಾ ಪ್ರಚಾರದ ವೇಳೆ ನಾಯಕರ ಮಾತುಕತೆ ನಡೆದಿದೆ. ಚುನಾವಣಾ ಪ್ರಚಾರ ನಡೀತಾ ಇತ್ತು. ಇದೇ ಸಂದರ್ಭದಲ್ಲಿ ನಾಯಕರು ಮಾತುಕತೆಯನ್ನು ನಡೆಸಿದ್ದಾರೆ. ಆಂಧ್ರದ ಕಡಪ ಚುನಾವಣಾ ಪ್ರಚಾರದ ವೇಳೆಯಲ್ಲಿ ಡಿಸಿಎಂ DK Shivakumar ಹಾಗೂ ರಾಹುಲ್ ಗಾಂಧಿ ಚರ್ಚೆ ಮಾಡಿದ್ದಾರೆ. ಇದರ ಜೊತೆ ಜೊತೆಗೆ ಪಕ್ಷಕ್ಕೆ ಆಗಿರುವಂತಹ ರಾಜಕೀಯ ಲಾಭದ ಬಗ್ಗೆ ಕೂಡ ಚರ್ಚೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ Congress ಪಕ್ಷ ಈ ಒಂದು ಪ್ರಕರಣವನ್ನ ರಾಷ್ಟ್ರ ಮಟ್ಟದಲ್ಲೂ ಕೂಡ ಎತ್ತುವಂತಹ ಕೆಲಸವನ್ನ ಮಾಡಿತ್ತು. ಇನ್ನು ಅದೇ ರೀತಿಯಾಗಿ ಆ ರಾಜ್ಯದಲ್ಲೂ ಕೂಡ Congress ಪಕ್ಷಕ್ಕೆ ಸಾಕಷ್ಟು ಈ ಒಂದು ಪ್ರಕರಣದ ಬಳಿಕ ಲಾಭ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋ ತಪ್ಪಾಗೋದಿಲ್ಲ. ಯಾಕಂದ್ರೆ ಈಗಾಗಲೇ ಮೈತ್ರಿಯ ಮೇಲೆ ಬಹಳಷ್ಟು ಗಾಢವಾದಂತಹ ಒಂದು ಪರಿಣಾಮ ಬೀರಿದೆ, ವ್ಯತಿರಿಕ್ತವಾದಂತಹ ಪರಿಣಾಮ ಬೀರಿದೆ. ಅದೇ ರೀತಿಯಾಗಿ ಈ ಒಂದು ಮೈತ್ರಿಯನ್ನ ಮುಂದುವರಿಸಬೇಕಾ ಅಥವಾ ಮುಂದುವರಿಸಬಾರ್ದಾ ಅನ್ನುವಂತಹ ಗೊಂದಲದಲ್ಲೂ ಕೂಡ ಬಿಜೆಪಿ ಇದೆ. ಈ ನಡುವೆ ಹಾಸನದಲ್ಲಿ ಹಾಸನದಲ್ಲಿ ಇದೀಗ ಜೆಡಿಎಸ್ಗೆ ಸಾಕಷ್ಟು ಸಂಕಷ್ಟಗಳು ಕೂಡ ಎದುರಾಗುವಂತಹ ಸಾಧ್ಯತೆ ಇದೆ. ನಾಯಕರ ನಡುವೆ, ಕಾರ್ಯಕರ್ತರ ನಡುವೆ ಸಾಕಷ್ಟು ರೀತಿಯಾದಂತಹ ಗೊಂದಲಗಳು ಕೂಡ ಕ್ರಿಯೇಟ್ ಆಗಿದೆ. ಇನ್ನು ರಾಷ್ಟ್ರ ಮಟ್ಟದಲ್ಲೂ ಕೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Congress ಪಕ್ಷಕ್ಕೆ ಸಾಕಷ್ಟು ರೀತಿಯಾಗಿ ರಾಜಕೀಯ ಒಂದು ಲಾಭ ಕೂಡ ಈ ಪಕ್ಷ ಈ ಒಂದು ಪ್ರಕರಣದಿಂದ ಆಗಿದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರಿಗೆ ಡಿಸಿಎಂ DK Shivakumar ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಟ್ಟಿದ್ದಾರೆ. ಪ್ರಸಕ್ತವಾಗಿ ರಾಜ್ಯ ರಾಜಕಾರಣದ ಬಗ್ಗೆ, ರಾಜ್ಯದಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳ ಬಗ್ಗೆ ಡಿಸಿಎಂ DK Shivakumar ರಾಹುಲ್ ಗಾಂಧಿಗೆ ಮಾಹಿತಿ ಕೊಟ್ಟಿದ್ದಾರೆ. ಅದರಲ್ಲೂ ಪೆನ್ಡ್ರೈವ್ ಪ್ರಕರಣದ ನಂತರ ರಾಜ್ಯದಲ್ಲಿ ಇರುವಂತಹ ಸ್ಥಿತಿಗತಿಗಳ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಕಳೆದ ಬಾರಿ ಏನು ಈ ಲೋಕಸಭೆ ಚುನಾವಣೆ ಆರಂಭ ಆಯಿತು. ಈ ಬಾರಿ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಸಂದೇಶ್ ಖಾಲಿ ಎನ್ನುವಂತಹ ಒಂದು ಪ್ರಕರಣ, ಅದರ ಲಾಭವನ್ನ ಪಡೆದುಕೊಳ್ಳೋದಕ್ಕೆ ಬಿಜೆಪಿ ಕೂಡ ನೋಡ್ತು. ಇದೀಗ Congress ಗೂ ಕೂಡ ಈ ಒಂದು ಪ್ರಕರಣ, ಅಂದ್ರೆ ರಾಜ್ಯದ ಒಂದು ಪೆನ್ಡ್ರೈವ್ ಪ್ರಕರಣ ಏನಿದೆ, ಇದು ಸಾಕಷ್ಟು ರೀತಿಯಾಗಿ ಲಾಭ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಡಿಸಿಎಂ ಹಾಗೂ ರಾಹುಲ್ ಗಾಂಧಿ ಅವರ ನಡುವೆ ಏನೆಲ್ಲ ಮಾತುಕತೆ ನಡೆದಿದೆ, ಈ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದೆ ಅಂತ?
ಸಂತೋಷ್, prajwal revanna pendrive ಪ್ರಕರಣ ಈಗಾಗಲೇ ರಾಜ್ಯದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದು ಸದ್ದಾಗಿದೆ. ಈ ವಿಚಾರದಲ್ಲಿ ಈಗಾಗಲೇ ಜೆಡಿಎಸ್ ಮತ್ತೆ ಬಿಜೆಪಿ ನಾಯಕರು ಹಾಗೆ Congress ನಾಯಕರ ನಡುವೆ ನಿರಂತರವಾಗಿ ವಾಕ್ಸಮರ ಕೂಡ ನಡೀತಾ ಇದೆ. ಪರ ವಿರೋಧ ಹೇಳಿಕೆಗಳು ನಡೀತಾ ಇದೆ, ಹಾಗೆ ಚರ್ಚೆಗಳು ಕೂಡ ನಿರಂತರವಾಗಿ ನಡೀತಾ ಇದೆ. ಇವತ್ತು ಆ Congress ಆ ನಾಯಕರು ಕೂಡ ಸಾಕಷ್ಟು ಆಕ್ರೋಶವನ್ನು ಹೊರ ಹಾಕಿದ್ರು. ಅದರ ಹಿನ್ನೆಲೆಯಲ್ಲಿ ಆ ಕಡಪದಲ್ಲಿ ಪ್ರಚಾರದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ D C M D K Shivakumar ಅವರು ಕೊಟ್ಟಿದ್ದಾರೆ. ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗಿದ್ರು ಕಡಪ, ಆಂಧ್ರದ ಕಡಪದಲ್ಲಿ. ಆ ಪ್ರಚಾರದ ವೇದಿಕೆಯಲ್ಲೇ ರಾಹುಲ್ ಗಾಂಧಿ ಅವರು ಕೂಡ ಈ ಪೆನ್ಡ್ರೈವ್ ವಿಚಾರದ ಬಗ್ಗೆ ಎಲ್ಲಿಯವರೆಗೆ ಬಂತು ಅನ್ನುವಂತ ಒಂದು ಮಾಹಿತಿಯನ್ನ ಡಿ ಕೆ she ಬಳಿಯಿಂದ ಕೇಳಿದ್ದಾರೆ. ಡಿ ಕೆ she ರಾಜ್ಯದಲ್ಲಿ ಪ್ರಸ್ತುತ ನಡೀತಾ ಇರುವಂತಹ ಸನ್ನಿವೇಶ, ರಾಜಕೀಯ ವಾತಾವರಣ, ಹಾಗೆ ಮೈತ್ರಿ ಪಕ್ಷಗಳ ನಡೆ ಏನಾಗ್ತಾ ಇದೆ, ಮೈತ್ರಿ ಪಕ್ಷಗಳಲ್ಲಿ ಏನಾಗ್ತಾ ಇದೆ, ಮತ್ತೆ ಇದರಿಂದ Congress ಪಕ್ಷಕ್ಕೆ ಏನು ಬೆನಿಫಿಟ್ ಆಗ್ತಾ ಇದೆ, ಮತ್ತೆ ಇದನ್ನ ಇನ್ನು ಲೋಕಸಭಾ ಚುನಾವಣೆ ಇರೋದ್ರಿಂದ, ಜೊತೆಗೆ ಆಂಧ್ರದಲ್ಲಿ ವಿಧಾನಸಭಾ ಚುನಾವಣೆ ಇರೋದ್ರಿಂದ ಇದನ್ನ ರಾಜಕೀಯವಾಗಿ ನಾವು ಯಾವ ರೀತಿಯಾಗಿ ಬಳಸ್ಕೊಳ್ಬಹುದು ಅನ್ನುವಂತ ನಿಟ್ಟಿನಲ್ಲಿ ಕೂಡ ರಾಹುಲ್ ಗಾಂಧಿ ಅವರ ಗಮನಕ್ಕೆ ತಂದಿದ್ದಾರೆ ಅನ್ನುವಂತ ಮಾಹಿತಿ ನಮ್ಗೆ ಲಭ್ಯ ಆಗ್ತಾ ಇದೆ. ಯಾಕಂದ್ರೆ ಈ ಒಂದು ವಿಚಾರದಲ್ಲಿ Congress ಸಂಪೂರ್ಣವಾದಂತ ಒಂದು ಲಾಭವನ್ನ ಪಡ್ಕೊಳ್ಳೋದಕ್ಕೆ ಹೋಗಿದೆ, ಜೊತೆಗೆ ಪ್ರಮುಖ ಅಸ್ತ್ರವನ್ನಾಗಿ ಕೂಡ ಮಾಡ್ಕೊಂಡಿದೆ ಇದು. ಮುಂದೆ ಬರುವಂತಹ ಚುನಾವಣೆಗಳಲ್ಲೂ ಕೂಡ ಇದ್ರ ಇದರ ಲಾಭ ಆಗಬೇಕು. ಇದೇ ವಿಚಾರವನ್ನ ಮುಂದಿಟ್ಟುಕೊಂಡೇ ನಾವು ಮೈತ್ರಿ ಪಕ್ಷಗಳನ್ನ ಅಂದ್ರೆ ಪ್ರತಿಪಕ್ಷಗಳನ್ನ ಮಣಿಸಬಹುದು ಅನ್ನುವಂತ ನಿಟ್ಟಿನಲ್ಲೇ ರಾಜ್ಯ Congress ನಾಯಕರು ಕೂಡ ಯೋಚನೆಯನ್ನ ಮಾಡ್ತಾ ಇದ್ರು. ಈ ವಿಚಾರವನ್ನ ಸಂಪೂರ್ಣವಾಗಿ ಇವತ್ತು ರಾಹುಲ್ ಗಾಂಧಿ ಅವರ ಗಮನಕ್ಕೆ ತಂದಿದ್ದಾರೆ ಸಂತೋಷ್.
ಓಕೆ, ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.